ವಯೋಮಿತಿ ಮತ್ತು ನೇಮಕಾತಿ ಬಗ್ಗೆ ಸಾಕಷ್ಟು ಪ್ರತಿಭಟನೆ ಮಾಡಿದ್ದೀವಿ. ಮತ್ತು ಮನವಿ ಪತ್ರ ಅಂತೂ ಎಲ್ಲ ಮಿನಿಸ್ಟರ್ಸ್ಗೆ, MLAಗೆ, ಗೌರ್ಮೆಂಟಲ್ಲಿರೋ ಪ್ರತಿಯೊಂದು ಡಿಪಾರ್ಟ್ಮೆಂಟಿಗೆ ಎಲ್ಲರಿಗೂ ಮನವಿ ಮಾಡಿದ್ದೀವಿ. ಆದರೆ ಆಗಸ್ಟ್ 11ನೇ ತಾರೀಕು ನಾವು ಪ್ರತಿಭಟನೆ ಮಾಡಿದ್ವಿ ಫ್ರೀಡಮ್ ಪಾರ್ಕಲ್ಲಿ. ಅದಾದಮೇಲೆ ಒಳ ಮೀಸಲಾತಿ ಇಂಪ್ಲಿಮೆಂಟೇಷನ್ ಆಯಿತು, ರೋಸ್ಟರ್ ಎಲ್ಲ ಬಂದಿದೆ. ಈಗ ಇನ್ನೇನು ನಮಗೆ ನೇಮಕಾತಿ ಮಾಡಬೇಕಾಯ್ತು. ಯಾವುದು ಡಿಪಾರ್ಟ್ಮೆಂಟಿಂದನೂ ಒಂದು ನೋಟಿಫಿಕೇಶನ್ಸ್ ಮಾಡಿಲ್ಲ. ನೋಟಿಫಿಕೇಶನ್ ಮಾಡೋಕ್ಕೆ ಮುಂಚೆ ವಯೋಮಿತಿ ಜಾಸ್ತಿ ಮಾಡಬೇಕು. ಬರೀ 2 ವರ್ಷ ವಯೋಮಿತಿ ಜಾಸ್ತಿ ಮಾಡಿರೋದು ಇದು ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಯೋಮಿತಿಯಿಂದ ಇವತ್ತು ನೋಟಿಫಿಕೇಶನ್ಸ್ ಅಪ್ಲೈ ಮಾಡೋಕ್ಕಾಗಲ್ಲ. ನಾವು ಕೇಳ್ತಾ ಇರೋದು ಸರ್ಕಾರಕ್ಕೆ ಡೈರೆಕ್ಟ್ ಜಾಬ್ ಕೊಡಿ ಅಂತ ಕೇಳ್ತಾ ಇಲ್ಲ, ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳಿರೋದು. PC ವಯೋಮಿತಿ ಆಗಿರ್ಬೋದು, PSI ವಯೋಮಿತಿ ಇರ್ಬೋದು, ಪ್ರತಿಯೊಂದು group A, group B, group C ಎಲ್ಲ ವಯೋಮಿತಿ ನಾವು ಕೇಳ್ತಾ ಇರೋದು ಏನಪ್ಪಾ ಅಂದ್ರೆ ನ್ಯಾಯಯುತವಾಗಿದೆ. ಏನಂದ್ರೆ ಯಾವುದೇ ನೋಟಿಫಿಕೇಶನ್ಸ್ ಆಗಿಲ್ಲ. ಮತ್ತೆ ರೀಜನಲ್ ಸ್ಟೇಟ್ ನೋಡಿದ್ರೆ ಎಲ್ಲ ಸ್ಟೇಟಲ್ಲೂ ಕೋವಿಡ್ ಇಂದ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ರು ಕಾಂಗ್ರೆಸ್ ಸರ್ಕಾರ. ನಾವೇ ಲಾಸ್ಟ್ ಇಯರ್ ಸಾಕಷ್ಟು ಬಾರಿ ಮನವಿ ಮಾಡಿ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು 3 ವರ್ಷ ವಯೋಮಿತಿ ನಾವೇ ಮಾಡಿಸಿದ್ವಿ. 3 ವರ್ಷ ವಯೋಮಿತಿ ಮಾಡಿಸಾದ್ಮೇಲೆ ವಿತಿನ್ 2 ಮಂತ್ಸ್ ಅಲ್ಲಿ ಒಳ ಮೀಸಲಾತಿ ಅಂದ್ಬಿಟ್ಟು ಯಾವುದೇ ನೋಟಿಫಿಕೇಶನ್ಸ್ ಆಗಿಲ್ಲ. ಆ 3 ವರ್ಷ ಪ್ಲಸ್ ಈಗೇನು 2 ವರ್ಷ ನಾವು ಮಾಡಿಸಿದೀವಿ ವಯೋಮಿತಿನ, ಟೋಟಲ್ 5 ವರ್ಷ ವಯೋಮಿತಿ ಜಾಸ್ತಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು, ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸುಮಾರು 1 ತಿಂಗಳಿಂದ ಎಲ್ಲ ಮಿನಿಸ್ಟರ್ಸ್ಗೆ CM sir ಭೇಟಿ ಮಾಡಿದ್ವಿ, CM sir PS ಅವರು ಭೇಟಿ ಮಾಡಿದ್ವಿ, ಮತ್ತೆ DG IGP sir ಭೇಟಿ ಮಾಡಿದ್ವಿ, DPR secretary Jagadish sir ಭೇಟಿ ಮಾಡಿದ್ವಿ, ಚೀಫ್ ಸೆಕ್ರೆಟರಿ ಮೇಡಮ್ ಅವ್ರನ್ನೂ ಮೀಟ್ ಮಾಡಿದ್ವಿ. ಎಲ್ಲರಿಗೂ ಭೇಟಿ ಮಾಡಿ ಮನವಿ ಪತ್ರ ಕೊಟ್ಟಿದ್ದೀವಿ. ಅಂದ್ರೆ 5 ವರ್ಷ ಗ್ರೂಪ್ ಎ ಮತ್ತೆ ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿಗೆ ವಯೋಮಿತಿ ಜಾಸ್ತಿ ಮಾಡಬೇಕು ಅಂತೇಳಿ ಆ ಫೈಲ್ ಪುಟ್ಟಪ್ ಮಾಡಿದ್ದಾರೆ. ಇವಾಗ ಯಾವ ಮೂಮೆಂಟಲ್ಲಿ ಆಗುತ್ತಂತ ಗೊತ್ತಿಲ್ಲ, ಆದ್ರೆ ನಾವು ಈ ಹೋರಾಟ ಮಾತ್ರ ತುಂಬಾ ಇಂಪಾರ್ಟೆಂಟು. ಧಾರವಾಡದಲ್ಲಿ ವಯೋಮಿತಿ 5 ವರ್ಷ ನಾವು ಏನ್ ಕೇಳಿದೀವಿ, ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿ ಗ್ರೂಪ್ ಎ ಮತ್ತೆ ಗ್ರೂಪ್ ಬಿ, ಗ್ರೂಪ್ ಸಿ ವಯೋಮಿತಿ 5 ವರ್ಷ ಆಗಬೇಕು. PCಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಲೆಟರ್ ಹಾಕಿದ್ದಾರೆ, 30 ವರ್ಷ ಜನರಲ್ ಮೆರಿಟ್ಗೆ ಮತ್ತೆ SC ST OBC ಅವರಿಗೆ 33 ವರ್ಷ ಆಗಬೇಕು ಅಂತ ಹೇಳ್ಬಿಟ್ಟು. ಅದು 3 ವರ್ಷ ಮುಂಚೆ ಹಾಕ್ಸಿರೋ ಲೆಟರ್ ಅದು, ಇಲ್ಲಿವರೆಗೂ ಅದನ್ನ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಮಾನ್ಯ ಗೃಹ ಸಚಿವರಲ್ಲಿ ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ ಈ ಒಂದು PC ವಯೋಮಿತಿ 30-33 ಆಗಬೇಕು, ಮತ್ತೆ PSI ಬರಿದು ಅಂದ್ರೆ 545 ಮತ್ತೆ 402 ಬರ್ದಿರೋರ್ಗೆ ಎಲ್ಲರಿಗೂ ಇನ್ನೊಂದು ಅವಕಾಶ ಕೊಡಬೇಕು. ಯಾಕೆ ಅಂತಂದ್ರೆ 5 ವರ್ಷದಿಂದ ಯಾವುದೇ ನೋಟಿಫಿಕೇಶನ್ಸ್ ಆಗಿಲ್ಲ PSIದು. PC ಅಂತೂ ಒಂದೆರಡು ಹೋರಾಟ ಆಗಿಲ್ಲ, ಸಾಕಷ್ಟು ಹೋರಾಟ ಮಾಡಿದ್ವಿ, ಎಷ್ಟು ಮನವಿ ಪತ್ರ ಕೊಟ್ಟಿದ್ವಿ ಅಂತ ನಿಮಗೂ ಗೊತ್ತಿದೆ ಅದು. ಆದ್ರೆ ಕಾಯಂ ಮಾಡಿ ಈಗ 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ರು 25 ಇರೋದು 30 ಆಗುತ್ತೆ, 27 ಇರೋದು 32 ಆಗುತ್ತೆ. ಆದ್ರೆ ರೀಜನಲ್ ಸ್ಟೇಟಲ್ಲೆಲ್ಲ ಮಹಾರಾಷ್ಟ್ರ ಎಕ್ಸಾಂಪಲ್, ಆಂಧ್ರ ಪ್ರದೇಶ ಅದೆಲ್ಲ 35 ವರ್ಷ 40 ವರ್ಷ ಇದೆ, 38 ವರ್ಷ ತನಕ ಇದೆ. ಹಿಂಗೆಲ್ಲ ಏಜ್ ರಿಲ್ಯಾಕ್ಸೇಷನ್ ಇರ್ಬೇಕಾದ್ರೆ ನಮ್ಮ ಕರ್ನಾಟಕದಲ್ಲೂ ವಯೋಮಿತಿ ಜಾಸ್ತಿ ಆಗ್ಲೇಬೇಕು. ಈ ವಯೋಮಿತಿ ಜಾಸ್ತಿ ಆಗ್ಲೇಬೇಕು ಅಂತ ಅಂದ್ರೆ ಇವತ್ತು ನಿನ್ನೆದಲ್ಲ ಡಿಮ್ಯಾಂಡು, ತುಂಬಾ ವರ್ಷದಿಂದ, because last 5-6 ವರ್ಷದಿಂದ ಯಾವುದೂ ನೋಟಿಫಿಕೇಶನ್ಸ್ ಆಗಿಲ್ಲ. ಮತ್ತೆ ಈ ಒಂದು ಹೋರಾಟ ಧಾರವಾಡದಲ್ಲಿ ಏನ್ ನಾವು ಹೋರಾಟ ಮಾಡ್ತಾ ಇದೀವಿ, ಶ್ರೀನಗರದಿಂದ DC ಆಫೀಸ್ಗೆ ಪಾದಯಾತ್ರೆ ಮಾಡ್ತಾ ಇದೀವಿ 25ನೇ ತಾರೀಕು.
ಗುರುವಾರ ಅವತ್ತು ಕ್ಯಾಬಿನೆಟ್ ಇದೆ. ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಹೋರಾಟಕ್ಕೆ ಭಾಗವಹಿಸಲೇಬೇಕು. ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, ಟೀಚರ್ಸ್ ಇರ್ಬೋದು. ಟೀಚರ್ಸ್ ಅಂತ 70,727 ಹುದ್ದೆ ಖಾಲಿ ಇದೆ. ಈ ಒಂದು ಹೋಮ್ ಡಿಪಾರ್ಟ್ಮೆಂಟಲ್ಲಿ more than 25,000 vacancy ಇದೆ. ಇನ್ನೂ ನೋಟಿಫಿಕೇಶನ್ಸ್ ಆಗಿಲ್ಲ. ಮತ್ತು ಎಲ್ಲ department wise more than 3 lakhs vacancy ಇದೆ. ಕನಿಷ್ಠ ಅಂತಂದ್ರು ನೆಕ್ಸ್ಟ್ ಒನ್ ಇಯರಲ್ಲಿ 1 ಲಕ್ಷ ವೇಕೆನ್ಸಿ ಕರಿಬೇಕು. 1 ಲಕ್ಷ ವೇಕೆನ್ಸಿ ಕರೆದ್ರೆ ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದ್ತಾ ಇದ್ದಾರೆ. ಲಾಸ್ಟ್ 5-6 ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಈ ಒಂದು ಹೋರಾಟ ಶಾಂತಿಯುತವಾಗಿರುತ್ತೆ. ಪ್ರತಿಯೊಂದು ಆಸ್ಪಿರೆಂಟ್ಸು, ಧಾರವಾಡದಲ್ಲಿರೋ ಆಸ್ಪಿರೆಂಟ್ಸ್ ಎಲ್ಲರೂ, ಮತ್ತೆ ಬಿಜಾಪುರದಲ್ಲಿ ಸುತ್ತಮುತ್ತ ಡಿಸ್ಟಿಕ್ಸು, ಬೆಂಗಳೂರಿಂದಿರೋದು ಎಲ್ಲ ಕಡೆಯಿಂದ, ಧಾರವಾಡ, ತುಮಕೂರು, ಮೈಸೂರು ಎಲ್ಲ ಕಡೆಯಿಂದ ಬರ್ತಿದ್ದಾರೆ. ಈ ಒಂದು ಹೋರಾಟಕ್ಕೆ ಧಾರವಾಡದಲ್ಲಿ ನಡೀತಾ ಇದೆ. ಬೆಳಗ್ಗೆ ಅಂದ್ರೆ ಅವತ್ತು ಧಾರವಾಡದಲ್ಲಿ 25ನೇ ತಾರೀಕು ಗುರುವಾರ ನಡೆಯುವಂಥ ಹೋರಾಟಕ್ಕೆ ಪ್ರತಿಯೊಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಲೈಬ್ರರೀಸ್ ಇರ್ಬೋದು, ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಂತೀನಿ, ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟು ಮತ್ತೆ ಲೈಬ್ರರೀಸು ಅವತ್ತು ಒಂದಿನ ರಜಾ ಘೋಷಣೆ ಮಾಡಿ. ಯಾಕೆಂದ್ರೆ ಬೆಂಗಳೂರಲ್ಲಿ ಆಗಸ್ಟ್ 11 ನಾವು ಹೋರಾಟ ಮಾಡಿದಾಗ ಎಲ್ಲ ಲೈಬ್ರರೀಸು ಮತ್ತೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಎಲ್ಲರೂ ರಜಾ ಮಾಡಿದ್ರು. Because students ಇಂದಾನೆ ಇವತ್ತು ಲೈಬ್ರರಿ ಇರ್ಬೋದು, ಮತ್ತೆ ಕೋಚಿಂಗ್ ಇನ್ಸ್ಟಿಟ್ಯೂಟು, ಹೋಟೆಲ್ಸು, ಅಲ್ಲಿರೋ ಟೀ ಶಾಪ್ಸು, PG rooms, ಅಲ್ಲಿರೋ ಪ್ರತಿಯೊಂದು ಮಾರ್ಕೆಟಿಂಗ್ ಏನಿದೆ ಅಲ್ಲಿ ಎಕೋಸಿಸ್ಟಮು ಎಲ್ಲನೂ ರನ್ ಆಗ್ತಾ ಇರೋದು ಯಾರಿಂದಪ್ಪ ಅಂತಂದ್ರೆ ಸ್ಟೂಡೆಂಟ್ಸ್ ಇಂದ. ಇವತ್ತು ಸ್ಟೂಡೆಂಟ್ಸ್ ಇಲ್ಲ ಅಂತಂದ್ರೆ ಎಲ್ಲನೂ, ಎಲ್ಲ ಬಿಸ್ನೆಸ್ ಇರ್ಬೋದು, ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅಂತೂ ಒನ್ ಬೈ ಒನ್ ಕ್ಲೋಸ್ ಆಗ್ತಾ ಹೋಗ್ತಿದಾವೆ. ಮತ್ತೆ ಲೈಬ್ರರೀಸ್ ಎಷ್ಟೋ ಕ್ಲೋಸ್ ಆಗ್ತಾ ಇತ್ತು. ಈ ಒಂದು 11ನೇ ತಾರೀಕು, ಆಗಸ್ಟ್ 11ನೇ ತಾರೀಕು ಹೋರಾಟ ಮಾಡಿದ್ಮೇಲೆ ಸರ್ಕಾರ ಹೇಳಿತ್ತು ಆದಷ್ಟು ಬೇಗ ಇದು ನೇಮಕಾತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಎಷ್ಟು ವೇಕೆನ್ಸಿ ಇದೆಯಲ್ಲ ಅದರಲ್ಲಿ 1/3 of the vacancy next ಒಂದು ವರ್ಷದಲ್ಲಿ ನೋಟಿಫಿಕೇಶನ್ಸ್ ಆಗಬೇಕು. ಕನಿಷ್ಠ ಅಂತಂದ್ರೆ 1 ಲಕ್ಷ ವೇಕೆನ್ಸಿ ಏನಿದೆ ಅದನ್ನ ನೆಕ್ಸ್ಟ್ ಒಂದು ವರ್ಷದಲ್ಲಿ ಕಾಲ್ ಫಾರ್ಮ್ ಆಗಲೇಬೇಕು. ಇನ್ಕ್ಲೂಡಿಂಗ್ ಟೀಚರ್ಸ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ FDA, SDA ಎಲ್ಲ ನೋಟಿಫಿಕೇಶನ್ಸ್ ನೆಕ್ಸ್ಟ್ ಒಂದು ವರ್ಷದಲ್ಲಿ ಆಗಬೇಕು. ಆ ಒಂದು ವರ್ಷ ಆಗ ನೋಟಿಫಿಕೇಶನ್ಸು ಮತ್ತೆ within a span of one year ಅಲ್ಲಿ ಇವೆಂಟ್ ಆಫ್ ಕ್ಯಾಲೆಂಡರ್ ಮೇಂಟೈನ್ ಮಾಡಬೇಕು. ಒಂದು ವರ್ಷದಲ್ಲಿ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಮಾಡಬೇಕು. ಟೈಮ್ ಟೇಬಲ್ ಇರಬೇಕು ಎಲ್ಲ ಎಕ್ಸಾಮ್ಸ್ಗೂ. ಮತ್ತೆ ಎಕ್ಸಾಮ್ಸು ಕ್ಲಾಶಸ್ ಆಗ್ಬೋದು, ಸೆಂಟ್ರಲ್ ಎಕ್ಸಾಮ್ಸು ಮತ್ತೆ ಸ್ಟೇಟ್ ಎಕ್ಸಾಮ್ಸ್ಗೂ. ನೆಕ್ಸ್ಟ್ ಒನ್ ಇಯರಲ್ಲಿ ಆಗ ಎಕ್ಸಾಮ್ಸು ಈಗ ಅಂದ್ರೆ ಒಂದು ಪ್ರಿಲಿಮ್ಸ್ ಇರ್ಬೋದು, ಡೇಟು, ಎಕ್ಸಾಮ್ಸ್ ಡೇಟು ಮತ್ತೆ ರಿಸಲ್ಟ್ಸ್ ಡೇಟ್ ಎಲ್ಲನೂ ಅನೌನ್ಸ್ ಮಾಡ್ಬೇಕು. ಯಾಕೆಂದ್ರೆ KPSC ಒಂದೊಂದು ಎಕ್ಸಾಮ್ಸು 3 ವರ್ಷ 5 ವರ್ಷ ಮಾಡ್ತಾರೆ. ಈ ಎಲ್ಲದಕ್ಕೂ ಏನಪ್ಪಾ ಅಂತಂದ್ರೆ ಒಂದೇ ಹೋರಾಟ, ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಹೋರಾಟಕ್ಕೆ ಎಷ್ಟು ಜನ ಬರ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆ ಅಂತಂದ್ರೆ ನೀವು ಈಗ ಒಂದ್ ವರ್ಷ ಈಗ ಬಂದಿದ್ದೀವಿ ನಾವು, ಒಂದ್ ವರ್ಷ ಈಗೇನೋ ಹೋರಾಟ ಮಾಡೋದು ಬೇಡ, ಇಲ್ಲ 5 ವರ್ಷ ಆಗಿದೆ, ಇಲ್ಲ, ಪ್ರತಿ ಒಬ್ರು ಪಾರ್ಟಿಸಿಪೇಟ್ ಮಾಡಬೇಕು. ಇವತ್ತು ನೀವು ಭಾಗವಹಿಸಿಲ್ಲ ಅಂದ್ರೆ ಹೋರಾಟಕ್ಕೆ ಮತ್ತೆ ನಿಮ್ಮ ಭವಿಷ್ಯಕ್ಕೆ ನೀವೇ ಜವಾಬ್ದಾರಿ.
ಇವತ್ತು ನೀವು ಪಾರ್ಟಿಸಿಪೇಟ್ ಮಾಡಿಲ್ಲ ಅಂತಂದ್ರೆ ಏನೂ ಚೇಂಜಸ್ ಆಗಲ್ಲ. ಏನೇ ಚೇಂಜಸ್ ಆಗಬೇಕಾದ್ರೂ ಅದಕ್ಕೆ ನೀವೇ ಕಾರಣ ಇರ್ತೀರ. ಎಲ್ಲ ಸ್ಟೂಡೆಂಟ್ಸ್ ಒಗ್ಗಟ್ಟಾಗಿ ಮತ್ತೆ ಕೋಚಿಂಗ್ ಇನ್ಸ್ಟಿಟ್ಯೂಟು, ಲೈಬ್ರರೀಸು, ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಒಂದು ದಿನ ತುಂಬ ಇಂಪಾರ್ಟೆಂಟು. ಇದೇ ಸೆಪ್ಟೆಂಬರ್ 25ನೇ ತಾರೀಕು ಗುರುವಾರ. ನಮಗೆ ವಯೋಮಿತಿನೂ ಅಷ್ಟೇ, ನೇಮಕಾತಿನೂ ಎರಡೂ ತುಂಬ ಇಂಪಾರ್ಟೆಂಟ್ ಇದೆ. ಎರಡೂ ಇಲ್ಲ ಅಂತಂದ್ರೆ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳು, ಅಂದ್ರೆ ಎಷ್ಟೋ ಜನ ಸ್ಟೂಡೆಂಟ್ಸು ಫೋನ್ ಮಾಡಿ, ಅಂದ್ರೆ ನೂರಾರು ಫೋನ್ಸ್ ಬಂದಿದೆ, ದಯವಿಟ್ಟು ಕ್ಷಮೆ ಇರಲಿ ಫೋನ್ ರಿಸೀವ್ ಮಾಡಿಲ್ಲ ಅಂತಂದ್ರೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಎಷ್ಟೋ ಜನ ಸ್ಟೂಡೆಂಟ್ಸ್ ಫೋನ್ ಮಾಡಿ ಅಂದ್ರೆ ಮೆಸೇಜ್ ಹಾಕ್ತಿದಾರೆ, ಅಂದ್ರೆ ಈ ಜಾಬ್ ನನಗೆ ಬೇಕು, ಈ ತರ ವಯೋಮಿತಿ ಜಾಸ್ತಿ ಮಾಡಬೇಕು, ಯಾವುದೇ ನೋಟಿಫಿಕೇಶನ್ಸ್ ಆಗ್ತಿಲ್ಲ. ನಾನು ಸರ್ಕಾರಕ್ಕೂ ನಾನು ಕೇಳ್ಕೊಳೋದೇನಪ್ಪ ಅಂದ್ರೆ ಎಷ್ಟೋ ವಿದ್ಯಾರ್ಥಿಗಳಲ್ಲಿ ಒಂದು ಟೈಮ್ ಊಟ ಮಾಡೋದಕ್ಕೂ ದುಡ್ಡಿಗೆ ಇಲ್ಲದೆ ಇರೋ ಪರಿಸ್ಥಿತಿ ಇದೆ. ಒಂದು ಟೀ ಕಾಫಿಗಿರ್ಬೋದು, ಅವ್ರಿಗೆ ಫೈನಾನ್ಷಿಯಲ್ ಬರ್ಡನ್ ತುಂಬಾ ಆಗ್ತಾ ಇದೆ. ಅವ್ರ ಅಪ್ಪ ಅಮ್ಮನ್ ಕೇಳಕ್ ಆಗ್ತಾ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಒಂದು ಡೇಟ್, ನಮಗೆ ಡೇಟ್ ಬೇಕು, ಇಂಥ ದಿನ ನೇಮಕಾತಿ ಮಾಡ್ತೀವಿ, ಇಂಥ ನೋಟಿಫಿಕೇಶನ್ಸ್ ಮಾಡ್ತೀವಿ, ಇಷ್ಟು ನೋಟಿಫಿಕೇಶನ್ ಇಂಥ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಮಿನಿಸ್ಟರ್ಸ್ ಅಪ್ಡೇಟ್ ಮಾಡಬೇಕು. ಯಾಕೆಂದ್ರೆ ಇವತ್ತು ಮಿನಿಸ್ಟರ್ ಹತ್ರ ಹೋದ್ರೆ ಅವ್ರವ್ರ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟು ವೇಕೆನ್ಸಿ ಇದೆ, ಏನ್ ಮಾಡಬೇಕು, ಮುಂದೆ ಏನ್ ಅಂದ್ರೆ ಏನ್ ಆಗ್ತಾ ಇದೆ ನಮ್ಮ ಸೊಸೈಟಿ ಮತ್ತೆ ನಮ್ಮ ಕರ್ನಾಟಕದಲ್ಲಿ ಏನಾಗ್ತಿದೆ, ಸ್ಟೂಡೆಂಟ್ಸ್ಗೆ ಏನ್ ಪ್ರಾಬ್ಲಮ್ಸ್ ಇದೆ, ಮಿನಿಸ್ಟರ್ಸ್ ಅಂತ ಅಂದ್ಮೇಲೆ ಎಲ್ಲಾ ಜವಾಬ್ದಾರಿ ಹೊತ್ಕೊಬೇಕಾಗುತ್ತೆ. ಏನೂ ಗೊತ್ತಿರಲ್ಲ, ಪ್ರತಿಯೊಂದನು ಹೇಳಿ ನಮಗೆ ತಗೊಂಡೋಗಿ ಇದ್ ಮಾಡಕ್ಕಾಗಲ್ಲ. ನೀವೆಲ್ಲ ತಿಳ್ಕೊಬೇಕು ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾಗ್ತಿದೆ ಅಂತ ಹೇಳಿ. ದಯವಿಟ್ಟು ಎಲ್ಲ ಮಿನಿಸ್ಟರ್ಸ್ಗೆ ನಾನು ಮನವಿ ಮಾಡ್ಕೊಂತೀನಿ, ನೆಕ್ಸ್ಟ್ 1 ಇಯರ್ ಅಲ್ಲಿ ಏನ್ ವೇಕೆನ್ಸಿ ಇದೆ, ಅಟ್ಲೀಸ್ಟ್ 1/3 ಆಫ್ the vacancy, 1 lakh ವೇಕೆನ್ಸಿನ next 1 year ಅಲ್ಲಿ ಫಿಲ್ ಮಾಡಬೇಕು. ಈ ಫಿಲ್ ಮಾಡ್ಬೇಕಂದ್ರೆ ಎಲ್ಲ ಸ್ಟೂಡೆಂಟ್ಸ್ ಒಗ್ಗಟ್ಟಾಗಿ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. ಎಲ್ಲರೂ ಭಾಗವಹಿಸ್ತೀರಾ ಅಂತ ನಂಬಿರ್ತೀನಿ. ನಾನು ಇವತ್ತೇ ಧಾರವಾಡಕ್ಕೆ ಬರ್ತಾ ಇದ್ದೀನಿ, ಎಲ್ಲರೂ ಬನ್ನಿ. ನಾಳೆ ಮತ್ತೆ ನಾಳೆ ಸಂಜೆ 5 ಗಂಟೆಗೆ ಎಲ್ಲಿ ಅಂತಂದ್ರೆ ಕಲ್ಯಾಣ್ ನಗರ ನಿರ್ಮಲಾ ಪಾರ್ಕ್, ಕಲ್ಯಾಣ್ ನಗರ ನಿರ್ಮಲಾ ಪಾರ್ಕ್ಗೆ ನಾಳೆ ಸಂಜೆ 5 ಗಂಟೆಗೆ ಎಲ್ಲರೂ ಭೇಟಿ ಮಾಡೋಣ. ಧಾರವಾಡದಲ್ಲಿ ಇರೋರು ಎಲ್ರೂ ಅಲ್ಲಿ ಬನ್ನಿ, ಅಲ್ಲಿ ಮೀಟ್ ಮಾಡೋಣ, ಏನ್ ಚರ್ಚೆ ಮಾಡೋಣ. ಅದಾದ್ಮೇಲೆ ಈ ಹೋರಾಟನೂ ಅಷ್ಟೇ ಶಾಂತಿಯುತವಾಗಿರುತ್ತೆ. ಯಾರು ಅಷ್ಟೇ ವಿದ್ಯಾರ್ಥಿಗಳು ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋಣ. ನಮ್ಗೆ ನಮ್ಮ ಮನವಿನ ಸರ್ಕಾರಕ್ಕೆ ಸ್ಪಂದಿಸ್ಬೇಕು, ಅಂದ್ರೆ ಅಲ್ಲಿಗೆ ಸೇರಿಸ್ಬೇಕು. ಎಲ್ಲಿಗೆ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗೆ, ಎಲ್ಲರಿಗೂ ನಮ್ಮ ಮನವಿ ಅವರಿಗೆ ಸಲ್ಲಿಸ್ಬೇಕಂತಂದ್ರೆ ಧಾರವಾಡದಲ್ಲಿ DC ಅವ್ರಿಗೆ ಮನವಿ ಕೊಡೋಣ, ಅಲ್ಲಿಂದ ಅವರಿಗೆ ತಲುಪಿಸೋ ಅಂತ ಕೆಲಸ ಮಾಡೋಣ. ಏನ್ ಚರ್ಚೆ ಆಗ್ತಿದೆ, ಏನ್ ಮಾಡ್ಬೇಕು ಎಲ್ಲಾನು ನಾವು ನಮ್ಮ ಒಗ್ಗಟ್ಟಿನ ಮುಖಾಂತರ ತೋರಿಸ್ಬೇಕಾಗುತ್ತೆ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋಣ. ಎಲ್ಲರೂ ಈ ಹೋರಾಟಕ್ಕೆ, ಇನ್ಕ್ಲೂಡಿಂಗ್ ನಾನು ಮತ್ತೊಮ್ಮೆ ಕೇಳ್ತಾ ಇದೀನಿ, ಕೋಚಿಂಗ್ ಇನ್ಸ್ಟಿಟ್ಯೂಟು ಮತ್ತೆ ಲೈಬ್ರರೀಸ್ ಎಲ್ಲರೂ ಈ ಹೋರಾಟಕ್ಕೆ ಭಾಗವಹಿಸಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.